Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಂದು ನವರಾತ್ರಿಯ ಆರನೇ ದಿನ. ಇವತ್ತು ನಾನು ವ್ಲಾಗ್ನ ಏಳುವರೆಯಿಂದ ಶುರು ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಗೀಸರ್ಗೂ ಕೂಡ ಸ್ವಿಚ್ ಹಾಕ್ಕೊಂಡು ಬೇಗ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಸ್ವಿಚ್ ಹಾಕಿದ್ದೆ. ಆದಮೇಲೆ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಕೂಡ ಬೇಗ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಫಸ್ಟಿಗೆ ಕಸ ಗುಡಿಸಿ ಮನೆ ಒರೆಸ್ಕೊಬೇಕಲ್ವ. ನೀವು ಅಂದ್ಕೊತೀರ ಏನಪ್ಪ ಬರೀ ಇವಳು ಕಸ ಗುಡಿಸೋದು, ಮನೆ ಒರೆಸೋದು, ಪೂಜೆ ಮಾಡೋದೇ ತೋರಿಸ್ತಾರೆ ಅಂತ. ಮತ್ತು ಹಬ್ಬ ಅಂತಂದಮೇಲೆ ಫಸ್ಟು ಮೇನಾಗಿ ನಾವು ಕಸ ಗುಡಿಸಿ ಮನೆ ಒರೆಸ್ಕೊಳ್ಲೇಬೇಕಲ್ವ. ಅದಕ್ಕೋಸ್ಕರ ನಾನು ಅದನ್ನು ಆ ಬಿಟ್ಟು ನಾನು ಏನು ಮನೆಯಲ್ಲಿ ಕೆಲಸ ಮಾಡ್ತೀನಿ ಅನ್ನೋದನ್ನು ಆ ಬಿಟ್ಟನ್ನು ನಾನು ನಿಮಗೆ ತೋರಿಸ್ತೀನಿ ಅಷ್ಟೇ. ಅದು ಬಿಟ್ಟು ಯಾವುದೇ ಒಂದು ಇಂಟೆನ್ಷನ್ ಇಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬೇಗನೆ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. Because ಇದೇ ನಮ್ಮ ಡೈಲಿ ರುಟೀನ್ ಆಗಿರುತ್ತೆ. ಮನೆಯಲ್ಲಿ ಇನ್ನೇನು ಮಾಡಲಿಕ್ಕಾಗೋದಿಲ್ಲ, ಕಸ ಗುಡಿಸೋದು, ಒರೆಸೋದು, ಅಡುಗೆ ಇರುತ್ತೆ, ಮತ್ತು ಏನಾದ್ರು ಒಂದು ಚಟುವಟಿಕೆಗಳಲ್ಲಿ ನಾವು ಮಾಡ್ಕೊಳ್ಲೇಬೇಕು. ಇದೆಲ್ಲ ಬಂದು ನಮ್ಮ ಡೈಲಿ ರುಟೀನ್ ಆಗಿರುತ್ತಲ್ವ. ಅದಕ್ಕೋಸ್ಕರ ನಮ್ಮ ಡೈಲಿ ರುಟೀನ್ ಏನಿರುತ್ತೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ತೋರಿಸ್ತಾ ಹೋಗ್ತಾಯಿದ್ದೀನಿ ಅಷ್ಟೇ. ಇಲ್ಲಿ ಬೇಗ ಇಲ್ಲಿ ಚಿಕ್ಕ ಮನೆ ಅಂತಂದರೆ ಅದೊಂಥರ, ಇಲ್ಲಿ ದೊಡ್ಡ ಮನೆ ಆಗಿರೋದ್ರಿಂದ ಸ್ವಲ್ಪ ಎಲ್ಲನೂ ಒಂದು ಕಡೆ ಮಾಡ್ಕೊಂಬರ್ಬೇಕು ಅಂದರೆ ಅದೇ ಒಂದು ಹಾಫ್ ಆನ್ ಅವರ್ ಟೈಮ್ ಅಲ್ಲೇ ಹೊರ್ಟೋಗುತ್ತೆ. ಬಟ್ ನಾನು ನಿಮಗೆ ಒಂದು ಒಂದು ಸ್ವಲ್ಪನೇ ನನ್ನ ರುಟೀನ್ ಅವತ್ತಿನ ದಿವಸ ಮಾರ್ನಿಂಗ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತಾಯಿದ್ದೀನಿ ಅಷ್ಟೇ. ಇಲ್ಲಿ ಬೇಗ ಕಸ ಎಲ್ಲ ಗುಡಿಸ್ಕೊಂಡು ಮನೆಯೂ ಕೂಡ ಒರೆಸ್ಕೊತಾ ಇದ್ದೀನಿ. ನಮ್ಮ ಝೂಝು ಅಂತೂ ಅಲ್ಲೇ ಓಡಾಡ್ತಿರ್ತಾಳೆ, ನೀವು ನೋಡ್ಬೋದು ಅವಳನ್ನ. ಅಲ್ಲೇ ನಾನು ಮನೆ ಒರೆಸಿ ಇಲ್ಲಿ ಕಡೆ ಬಂದಿರ್ತೀನಿ, ಅಷ್ಟರಲ್ಲಿ ಅದನ್ನೆಲ್ಲ ಒಳ್ಳೆ ಜಾರ ಬಂಡಿ ಥರ ಮಾಡ್ಕೊಂಬಿಟ್ಟು ಅಲ್ಲೇ ಓಡಾಡ್ತಾ ಇರ್ತಾಳೆ. ನೀವು ನೋಡ್ಬೋದು, ಒಂದು ನಿಮಿಷ ಒಂದು ಕಡೆ ಕುತ್ಕೊಳೋದಿಲ್ಲ ಅವಳು, ಓಡಾಡ್ತಾನೆ ಇರ್ತಾಳೆ. ಸೊ ಇಲ್ಲಿ ಬೇಗ ಎಲ್ಲ ಕ್ಲೀನೆಲ್ಲ ಮಾಡಿಕೊಂಡು ಈಚೆಗಡೆನೂ ಎಲ್ಲ ಬಾಲ್ಕನಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಇಲ್ಲಿ ಪೂಜೆನ ಶುರು ಮಾಡ್ಕೊಂಡಿದ್ದೀನಿ. ಫಸ್ಟು ದೀಪನ ಹಚ್ಕೊತಾ ಇದ್ದೀನಿ. ಇವತ್ತಿನ ಬಣ್ಣ ಬಂದು ರೆಡ್ಡು, ಅದಕ್ಕೋಸ್ಕರ ರೆಡ್ ಹೂವನ್ನೇ ಇಟ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ಮತ್ತು ರೆಡ್ ಕಲರ್ ಯಾವುದು ಬಟ್ಟೆ ಸಿಕ್ತೋ ನಾನು ಅದನ್ನೇ ಹಾಕ್ಕೊಂಡು ವೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ. ಇವಾಗ ನಾನಿಲ್ಲಿ ದೀಪನ ಹಚ್ಕೊಂಡು ಪೂಜೆನ ನಾನು ಶುರು ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ. ಡೈಲಿ ಬೆಳಗ್ಗೆ ಎದ್ದು ಪೂಜೆ ಮಾಡೋದ್ರಿಂದ ಆವತ್ತಿನ ದಿವಸ ಎಲ್ಲ ಕೂಡ ಒಂದು ಒಳ್ಳೆ ಪಾಸಿಟಿವ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಈ ಒಂದು ಅಭ್ಯಾಸನ ರೂಢಿ ಮಾಡ್ಕೊಳ್ಳಿ.
ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಫೈನಲ್ ಆಗಿ ದೇವರ ಮನೆ ಈ ರೀತಿ ಕಾಣಿಸ್ತಾ ಇದೆ. ಇವತ್ತು ಬಣ್ಣ ಕೆಂಪಲ್ವ, ಅದಕ್ಕೋಸ್ಕರ ರೋಸ್ ಸಿಕ್ತು, ಅದಕ್ಕೆ ರೋಸಿಂದನೇ ನಾನು ಇಟ್ಕೊಂಡಿದ್ದೀನಿ ಇಲ್ಲಿ ದೇವರಿಗೆ. ಅವತ್ತಿನ ಬಣ್ಣ ಏನು ಅಂತ ತಿಳ್ಕೊಂಡು ಅವತ್ತಿನ ಬಣ್ಣನೇ ನಾನು ಇಡ್ತಾ ಹೋಗ್ತೀನಿ. ಇಲ್ಲಿ ಬ್ರೇಕ್ಫಾಸ್ಟಿಗೆ ಏನೂ ಇಲ್ಲ, ರಸಮ್ ಮಾಮೂಲಿ ರಾತ್ರಿಯೇ ಮಾಡಿದ್ವಿ. ಸೊ ಅದಕ್ಕೇ ಅನ್ನ ಇಟ್ಕೊಂಬಿಟ್ಟು ರಸಮ್ನು ಕೂಡ ಬಿಸಿ ಮಾಡಿ ಅದನ್ನೇ ಇವತ್ತು ಬಾಕ್ಸಿಗೂ ಕೂಡ ತೊಗೊಂಡು ಹೋಗ್ತಾಯಿದ್ದೀನಿ. ಮನೆಯಲ್ಲೇ ಅದನ್ನೇ ತಿನ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಅದನ್ನೇ ಬಿಸಿ ಮಾಡ್ಕೊತಾ ಇದ್ದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಸುಮ್ಮನೆ ಮತ್ತೆ ಇನ್ನೂ ಏನೋ ಬ್ರೇಕ್ಫಾಸ್ಟ್ ಮಾಡೋದು ಮತ್ತೆ ಅದು ವೇಸ್ಟ್ ಆಗೋದು ಯಾಕೆ ಅಂತ ಅಂದ್ಬಿಟ್ಟು ಈ ರೀತಿ ನಾನು ಪ್ಲ್ಯಾನ್ ಮಾಡಿದೆ. ಸೊ ಇದಾಗಿತ್ತು ನನ್ನ ನವರಾತ್ರಿಯ ಆರನೇ ದಿನದ ವ್ಲಾಗು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.